ನಮಸ್ಕಾರ ಅಣ್ಣಾರ, ಯಾವ್ರಿ?
ಹ್ಞೂ ನಮಸ್ಕಾರ. ಮೂರು ಕೋಟ್ರಿ ಮತ್ತೆ ಮೂರು
ಮುಗುಳ್ಕೊಡು. ಯಾವ ತಾಲೂಕು ಯಾವ್ದು ಬರ್ತೈತೆ ರೀ? ಅದು ರಾಯಬಾಗ್ ತಾಲೂಕು ರೀ.
ರಾಯ್ಬಾ ಬರ್ತದೆ.
ಹಾಂ, ಬೆಳಗಾವಿ ಜಿಲ್ಲಾ ರೀ.
ಜಿಲ್ಲಾ ಬರ.
ಹಾಂ ಹಾಂ ನಿಮ್ಮ ಓನ್ರಿ ಕರ್ಗೊಳ್ರಿ?
ಹಾಂ, ನಮ್ಮ
ಹಾಂ, ಇವು ಎಷ್ಟು ವರ್ಷದ ಅದಾವೆ ರೀ?
ಒಂದು ಎಂಟು ಹತ್ತು ವರ್ಷದಿಂದ ಅದಾವ ನೋಡಿ.
ಹತ್ತು ತಿಂಗಳದವು ರೀ.
ಹಾಂ, ಹತ್ತು ತಿಂಗಳು ಅದಾವ.
ಹಾಂ ಹಾಂ ಏನು ರೇಟ್ ಹೇಳ್ತೀರಿ ಅಣ್ಣ?
ಅರವತ್ತೈದು.
ಅರವತ್ತೈದು ರೀ.
ಹ್ಞೂ ರೀ.
ಒಂದಕ್ಕಾದ್ರೆ ರೀ?
ಒಂದಕ್ಕಾದ್ರೆ ಇದು ಮೂವತ್ತಾರು.
ಮೂವತ್ತಾರು ರೀ.
ಹ್ಞೂ.
ಹ್ಞೂ ಹ್ಞೂ ಒಂಥರ ಸುಳಿಯೋದು ಏನೇನು ಎಲ್ಲ ಬರಬರದ?
ಏನಿಲ್ಲ ರೀ, ಸುಳಿ ವಿಳಿ ಅದು ಬಟ್ಟ ವಿಷಯಕ್ಕೆ ಏನಿಲ್ಲ ರೀ.
ಹ್ಞೂ ಹಾಂ
ಬರೀ ಎಲ್ಲ ಕಣ್ಣ ಆಟ ಚೆಕ್ ಮಾಡ್ಕೊಳ್ಳೋದು.
ಹಲ್ಲ ಕಣ್ಣ ಅಟ್ಟ ರೀ.
ಆಟ ಚೆಕ್.
ಇನ್ನೂ ಹಲ್ಲದು ಏನು ಹಚ್ಚಿಲ್ಲ ರೀ.
ಹಾಂ
ಆಚೆ ಕಡೆ ನಿಮ್ಮ ರೀ?
ಹಾಂ, ಅವು ನಮ್ಮ.
ಅವಕ್ಕೇನು ರೇಟ್ ಹೇಳ್ತೀರಿ?
ಅವಕ್ಕೂ ಆಟ ರೀ ಅರವತ್ತೈದು.
ಎಲ್ಲ ಸೇಮ್ ಅದಾವಣಂತೆ ಒಟ್ಟು ಅಟ್ಟ?
ಹಾಂ, ಎಲ್ಲ ಸೇಮ್ ಅದಾವೆ. ಇವು ನಾಲ್ಕು ಸೇಮ್ ಅದಾವೆ.
ನಾಲ್ಕು ಸೇಮ ರೀ.
ಹಾಂ ಹಾಂ, ಇವು ಅರವತ್ತೈದು.
ಇದು ಅರವತ್ತೈದು, ಇವು ಅರವತ್ತೈದು ರೀ. ಇವು ಎಷ್ಟು ಎಂಟು ಒಂಬತ್ತು ತಿಂಗಳು ಅದಾವನ್ ರೀ?
ಹಾಂ, ಅಷ್ಟಾಯ್ತು.
ಹಾಂ ಹಾಂ ಎಷ್ಟು ಸೆಟ್ ಅದಾವ್ರಿ ಅಣ್ಣ ಟೋಟಲ್ ನಿಮ್ಮ ಕಡೆ ಎಲ್ಲ ಕೊಡ್ರಿ?
ಒಂದು ಒಂದು ಆರು ಕೊಟ್ಟರೆ, ಒಂದು ನಾಲ್ಕು ಕೊಟ್ಟು.
ಎಷ್ಟು ಒಂದು ಆರು ಸೆಟ್ ಅದಾವನ್ ರೀ?
ಹಾಂ,
ಅವೆಲ್ಲ ಅದಾವ್ರಿ ಉಳ್ಕೋದವ್ರಿ?
ಅವು
ಹ್ಞೂ ರೀ. ಅವತ್ನಟ್ಟ ಹೇಳ್ಬರ್ಲ ನೋಡಿ ಏನೇನು.
ಹ್ಞೂ, ಬರೋಬ್ಬರ.
ಇದಕ್ಕೇನು ಹೇಳ್ತೀರಣ್ಣ ರೇಟ್ ರೀ?
ಇದಕ್ಕೆ ಮೂವತ್ತು ಹೇಳ್ತೀವಿ.
ಮೂವತ್ತು ರೀ.
ಹ್ಞೂ.
ಇದ್ರ ಜೋಡಿ ಯಾವುದಿಲ್ಲನ್ರಿ?
ಇದ್ರ ಜೋಡಿ ಯಾವ್ದು ಇಲ್ಲ ರೀ, ಎಲ್ಲ ಒಂಟೆ ಅದಾವೆ.
ಯಾವ?
ಅದ್ರ ಜೋಡಿ ಅಂದ್ರೆ ಅದೈತಿ.
ಹಾಂ, ಇದು ಈ ಕರ್ಗ ರೀ?
ಇದು ಮೂವತ್ತೈದು ಹೇಳ್ತೀವಿ ರೀ.
ಮೂವತ್ತೈದು ರೀ.
ಹ್ಞೂ ರೀ.
ಇದು ಎಷ್ಟು ತಿಂಗ್ಳದೈತೆ ರೀ?
ಇದು ಭಾಳ ಅಂದ್ರೆ ಒಂದು ಏಳು ಎಂಟು ತಿಂಗಳು ಇರ್ಬೋದು.
ಏಳು ಎಂಟು ತಿಂಗಳು ರೀ.
ಹ್ಞೂ ಹ್ಞೂ.
ಇದು ಮೂವತ್ತೈದು ರೀ. ಇವ್ರೇನ?
ಇದು ಇಪ್ಪತ್ತೆಂಟು ಹೇಳ್ತೀವಿ ರೀ.
ಇಪ್ಪತ್ತೆಂಟು ರೀ.
ಹ್ಞೂ ರೀ.
ಇದ್ರ ಜೋಡಿ ರೀ? ಅದು ಆಚೆ ಕಡೆದನ್ ರೀ?
ಇದ್ರ ಹಾಂ, ಎರಡು ಜೋಡಿ ರೀ.
ಎರಡು ಜೋಡಿ ರೀ.
ಹ್ಞೂ.
ಎರಡು ಜೋಡಿ ಆದ್ರ ರೀ?
ಇದು ಐವತ್ನಾಲ್ಕು ಹೇಳ್ತೀವಿ ರೀ.
ಐವತ್ನಾಲ್ಕು. ಕೊಡೋದು ರೀ?
ಕೊಡೋದಂದ್ರೆ ಒಟ್ಟು ನಲ್ವತ್ತರ ಮ್ಯಾಗ.
ಒಟ್ಟು ನಲ್ವತ್ತರ ಮೇಲೆ ರೀ ಒಟ್ಟು ರೀ.
ಹಾಂ, ನಲ್ವತ್ತರ ಮ್ಯಾಗ ರೀ.
ಹಾಂ, ಆ ಜೋಡಿ ರೀ ಹೆಚ್ಚು ಕಡೆಯವ್ರಿ?
ಹಾಂ, ಇದು ಅರವತ್ತು ಹೇಳ್ತೀವಿ ರೀ ಇದಕ್ಕೆ.
ಇವತ್ತು ನೋಡ್ಲಕ್ಕೆ ಪಾಡದಾವ ಅಂತ ಒಟ್ಟು ಹೆಚ್ಚನ್ ರೀ
ಹಾಂ, ಇದಕ್ಕೆ ಅರವತ್ತು ಹೇಳ್ತೀವಿ.
ಜೋಡಿಗೆ ರೀ.
ಹಾಂ, ಜೋಡಿಗೆ ಅರವತ್ತು.
ಹಾಂ ಹಾಂ ಅದರ ಒಡಿಸ್ ಒಂದು ಆದ್ರೆ ಈಚೆ ಕಡೆದ್ರಿ?
ಒಂದಾದ್ರೆ ಇದು ಮೂವತ್ತಾರು ರೀ ಒಂದಾದ್ರೆ. ಅದು ಅಷ್ಟೇ, ಅದು ಅಷ್ಟೇ ಸೇಮ್ ರೀ.
ಸೇಮ್ ರೀ.
ಸೇಮ್. ಜೋಡಿ ಬೇಕಾದ್ರೆ ಇದು ಅರವತ್ತು ಹೇಳ್ತೀವಿ ರೀ.
ಹಾಂ,
ಅವು ಬತ್ತಂದ್ರೆ ಐವತ್ತು ಲಾಸ್ಟ್ ಫೈನಲ್.
ಫೈನಲ್ ಐವತ್ತು ರೀ.
ಹಾಂ, ಫೈನಲ್ ಮಾಡಿಬಿಡ್ತಾರೆ.
ಎಷ್ಟು ತಿಂಗ್ಳದ ಅದಾವ್ರಿ ಕರ್ಗೋಳ್ರಿ?
ಇವು ಎಂಟು ಏಳು ತಿಂಗಳು ಅದಾವ ನೋಡಿ.
ಹಾಂ ಹಾಂ ಟೋಟಲ್ ಯಾವನತ್ತೋ ನಿಮ್ಮ ಕಡೆ ಕರ್ಗಳು ಇರ್ತಾವನ್ರಿ ನಾ? ಯಾವನತ್ತೋ ನಿಮ್ಮ ಕಡೆ ಕರ್ಗಳು ಇರ್ತಾವೆ ರೀ?
ಹಾಂ, ಇರತ್ತ.
ಅಂತ್ರ ನಮಗೆ ಬೇಕಾದ್ರೆ ನಿಮ್ಮನ್ನ ಸಂಪರ್ಕಿಸ್ಬೋದು ರೀ.
ಹೌದು.
ಅಂತ್ರ ನಿಮ್ಮ ಮೊಬೈಲ್ ನಂಬರ್ ಅದು ಏನು ರೀ?
ತೋರಿ ನಂಬರ್ ಹೇಳ್.
ನಂಬರ್ ಹೇಳ್ರಿ.
Double nine zero one double four seven eight zero one.
Double nine zero one double four seven eight zero one. ಒಟ್ಟು ಯಾವನತ್ತು ಬೇಕಾದ್ರೆ ನಾವು ನಿಮ್ಮ ಸಂಪ ಈ ಮೊಬೈಲ್ ನಂಬರ್ಗೆ ಸಂಪರ್ಕ ಮಾಡ್ರೆ ಕಾಲ್ ರಿಸೀವ್ ಮಾಡ್ತೀರಿ ರೀ.
ಆಯ್ತು. ಹಾಂ,
thanks ರೀ ಅಣ್ಣ, ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.
ಆಯ್ತು.